ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೋಡ್ಬಳೆ ಮಾಡೋ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂತಹ ಕೋಡ್ಬಳೆ ನೋಡಿ, ಕೈಯಲ್ಲಿ ಹಿಡ್ಕೊಂಡ್ರೂ ಕೂಡ ಆಯಿಲ್ ಕೈಗೆ ಅಂಟೋದೇ ಇಲ್ಲ. ಈ ರೀತಿ ಡ್ರೈ ಆಗಿರೋಂತಹ ಕೋಡ್ಬಳೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಾಸ್ಟಾಗಿ ಫಟಾಫಟ್ ಅಂತೇಳ್ಬಿಟ್ಟು ಮಾಡಬಹುದು ಮನೆಯಲ್ಲಿ. ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನು ಹಾಕಿಬಿಟ್ಟು ಬಿಳಿ ಬಟ್ಟೆಯನ್ನು ಕಟ್ಟಿ ಅದ್ರ ಮೇಲೆ 1 kg ಮೈದಾ ಹಿಟ್ಟು, 1/4 kg ಚಿರೋಟಿ ರವೆ ಹಬೆನಲ್ಲಿ ಈ ರೀತಿ ಪಾತ್ರೆಯನ್ನು ಮುಚ್ಚಿ ಬೇಯಲಿಕ್ಕೆ ಇಡಬೇಕು. ಈಗ ಒಂದು 100 ಗ್ರಾಮ್ ಶೇಂಗಾವನ್ನು ಹುರಿಲಿಕ್ಕೆ ಇಟ್ಟಿದ್ದೀನಿ. ಶೇಂಗಾ ಹುರ್ಕೊಂಡು ಅದ್ರ ಜೊತೆಗೆ ಒಂದು 50 ಗ್ರಾಮ್ ಕಡಲೆ, 50 ಗ್ರಾಮ್ ಕಡಲೆ ಜೊತೆಗೆ 100 ಗ್ರಾಮ್ ಶೇಂಗಾ ಹುರಿದು ಒಂದು ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪುಡಿ ಮಾಡಿಕೊಂಡು ನಂತರ ಹಬೆನಲ್ಲಿ ಬೇಯಕ್ಕಿಟ್ಟಿರ್ತಕ್ಕಂಥ ಹಿಟ್ಟನ್ನು ಎರಡು ಕೈನಲ್ಲಿ ನಿಧಾನವಾಗಿ ತೆಗಿಬೇಕು. ತೆಗೆದುಬಿಟ್ಟು ಒಂದು ದೊಡ್ಡ ಬೌಲಿಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಬಿಸಿ ಇರೋದ್ರಿಂದ ಹುಷಾರಾಗಿ ಎರಡು ಕೈನಲ್ಲಿ ನಿಧಾನವಾಗಿ ಬಟ್ಟೆನ ಹಿಡ್ಕೊಂಡು ಬೌಲಿಗೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಬಟ್ಟೆ ಶುದ್ಧವಾಗಿರಲಿ. ಅದ್ರ ಜೊತೆಗೆ ಪುಡಿ ಮಾಡ್ಕೊಂಡಿರೋಂಥ ಶೇಂಗಾ ಕಡಲೆ ಪುಡಿಯನ್ನು ಹಿಟ್ಟಿಗೆ ಬೆರೆಸಬೇಕು. ಮತ್ತು ಜೀರಿಗೆ ನೋಡ್ಕೊಳ್ಳಿ, ಹಿಟ್ಟಿಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಮಾತ್ರ ಜೀರಿಗೆ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ, ಅದ್ರ ಜೊತೆಗೆ ಅಜ್ವಾನ ಅಂತೀವಲ್ಲ, ಓವಿನಕಾಳು ಅಜ್ವಾನ ಅಂತೀವಲ್ಲ ಅದನ್ನು ಸ್ವಲ್ಪ ಹಾಕ್ಕೊಳ್ಬೇಕು ಹಿಟ್ಟಿಗೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ ನಂತರ ಸ್ವಲ್ಪ ಆಯಿಲ್ಲು, ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಹಿಟ್ಟಿಗೆ ಆಯಿಲನ್ನು ಸ್ವಲ್ಪ ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಶೇಂಗಾ ಪುಡಿ, ಕಡಲೆ ಪುಡಿ ಮತ್ತು ಆಯಿಲು ಈ ಮೂರು ಐಟಮಿಂದ ಸ್ವಲ್ಪ ಸ್ಮೂತಾಗಿ ಗರಿ ಗರಿಯಾಗಿ ಬರ್ತವೆ ಕೋಡ್ಬಳೆ. ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಒಂದು ಬೌಲನ್ನು ಅದ್ರ ಮೇಲೆ ಮುಚ್ಚಬೇಕು. ಮುಚ್ಚಿಟ್ಟು ಸ್ವಲ್ಪ ಒಂದು 5 ಮಿನಿಟ್ಸ್ ಆದರೆ ಸಾಕು. ಅದ ನಂತರ ಈ ರೀತಿ ಸ್ವಲ್ಪ ಸ್ವಲ್ಪನೇ ತಗೊಂಡು ಸಣ್ಣದಾಗಿ ಚಿಕ್ಕದಾಗಿ ಈ ರೀತಿ ಬಳೆಗಳು ರೀತಿನ ಆಕಾರದಲ್ಲಿ ಕೋಡ್ಬಳೆ ಆಕಾರ ಮಾಡ್ತೀವಲ್ವ, ಆ ಥರ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಚಿಕ್ಕದಾಗಿ ಚಿಕ್ಕದಾಗಿ ಈ ಥರ ಕೋಡ್ಬಳೆ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಈ ಥರ ಒಂದು ದೊಡ್ಡ ಪ್ಲೇಟಿಗೆ ಎಲ್ಲ ಚಿಕ್ಕದಾಗಿ ಕೋಡ್ಬಳೆ ಮಾಡಿಕೊಂಡು ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಆಯಿಲು ಕಾದಿದೆ.
ಈಗ ಒಂದೊಂದೇ ಕೋಡ್ಬಳೆನ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬ್ರೌನ್ ಕಲರ್ ಬರೋ ರೀತಿಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನೀಟಾಗಿ ಫ್ರೈ ಆಗಬೇಕವು. ಒಂದು ಸ್ವಲ್ಪ ಸಮಯ ಇಡುತ್ತೆ ಫ್ರೈ ಆಗೋದಕ್ಕೆ, ಇಲ್ಲಾಂದರೆ ಪೂರ್ತಿ ಫ್ರೈ ಒಳಗೆಲ್ಲ ಫ್ರೈ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಫ್ರೈ ಆಗೋದಕ್ಕೆ ಟೈಮ್ ಬೇಕು. ನೋಡಿ, ಈ ರೀತಿ ಫ್ರೈ ಆಗಿದೆ. ಸ್ವಲ್ಪ ಬ್ರೌನ್ ಕಲರ್ ಬರೋ ರೀತಿಯಲ್ಲಿ ಫ್ರೈ ಮಾಡಬೇಕು. ನೋಡಿ, ಎಷ್ಟು ಆಯಿಲ್ ಅನ್ನೋದು ಕೋಡ್ಬಳೆಯಲ್ಲಿ ಇದು ಇಲ್ಲ ಅನ್ನೋ ರೀತಿಯಲ್ಲೇ ಕಾಣಿಸುತ್ತೆ. ಎಣ್ಣೆಯಲ್ಲಿ ಕರ್ದಿರೋದಂತ ಅನಿಸೋದೇ ಇಲ್ಲ, ಆ ರೀತಿ ಡ್ರೈ ಆಗಿರೋ ಅಂಥ ಕೋಡ್ಬಳೆ ಆಗಿರುತ್ತೆ. ನೋಡಿ, ಈ ರೀತಿ ಕೋಡ್ಬಳೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಇರುತ್ತೆ.